ಈ ಎಣ್ಣೆಯನ್ನು ನಿಮ್ಮ ಹೊಟ್ಟೆಗೆ ಹಚ್ಚಿ ನೋಡಿ, ರಾತ್ರೋರಾತ್ರಿ ನಿಮ್ಮ ಹೊಟ್ಟೆ ಬೊಜ್ಜು ಕರಗತ್ತೆ. ಡೊಳ್ಳು ಹೊಟ್ಟೆ ಆಗಿದ್ರೂ ಕೂಡ, ಇಲ್ಲ ತೂಕ ತುಂಬಾ ಜಾಸ್ತಿ ಆಗಿದ್ರೂ ಕೂಡ ಇವತ್ತು ಹೇಳುವಂತಹ ಎರಡು ಮನೆ ಮದ್ದನ್ನು ನೀವು ಮಾಡಿ ತುಂಬ ಸುಲಭವಾಗಿ ನೀವು ವೇಟನ್ನು ಕಡಿಮೆ ಮಾಡ್ಕೊಳ್ತೀರಾ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮ್ಗೆ ತುಂಬಾ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಹೆಲ್ಪ್ ಆಗುವಂಥ ಸಿಂಪಲ್ ಆದಂಥ ಅಷ್ಟೇ ಪ್ರಯೋಜನಕಾರಿಯಾದಂಥ ಟಿಪ್ಸ್ಗಳಿವೆ. ಹಾಗಾದರೆ ಬನ್ನಿ, ತುಂಬಾ ನಮ್ಮ ಆರೋಗ್ಯವನ್ನು ಕಾಪಾಡುವಂತಹ, ನಮಗೆ ಒಳ್ಳೆಯ ಎನರ್ಜಿಯನ್ನು ಕೊಡುವಂತಹ ಸೂಪರ್ ಆಗಿರುವ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಹಲೋ ಫ್ರೆಂಡ್ಸ್, ನೀವು ಇದೇ ರೀತಿಯ ಉತ್ತಮವಾದಂಥ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಮತ್ತು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಫಸ್ಟು ಹೊಟ್ಟೆ ಭಾಗದಲ್ಲಿರುವಂಥ ಕೊಬ್ಬನ್ನು ಕರಗಿಸಲಿಕ್ಕೆ ಒಂದು ಆಯಿಲನ್ನು ತಯಾರಿ ಮಾಡೋದು ಹೇಳ್ತೀನಿ. ಮನೆಯಲ್ಲೇ ನಾವು ಆರಾಮಾಗಿ ಮನೆಯಲ್ಲಿರುವ ಪದಾರ್ಥಗಳಿಂದ ಈ ಆಯಿಲನ್ನು ತಯಾರಿ ಮಾಡ್ಕೊಳ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದಕ್ಕೆ ಬೇಕಾದಂಥ ಫಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಸೆಸ್ಮಿ ಆಯಿಲ್ ಅಥವಾ ಎಳ್ಳೆಣ್ಣೆ ಅಂತ ಹೇಳಿ. ಎಳ್ಳೆಣ್ಣೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಎಳ್ಳೆಣ್ಣೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಒಂದು 100 ಗ್ರಾಮಷ್ಟು ಎಳ್ಳೆಣ್ಣೆನ ತೊಗೊಂಡಿದ್ದೀನಿ ನೋಡಿ. ಇನ್ನು ನಾವು ಎಳ್ಳೆಣ್ಣೆ ಹಾಕಿದಂಥ ಪಾತ್ರೆನ ಸ್ಟವ್ ಮೇಲಿಟ್ಟು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ನೆಕ್ಸ್ಟ್ ನಾವು 10ರಿಂದ 15 ಲವಂಗವನ್ನು ತಗೊಳ್ಳೋಣ. ಆಮೇಲೆ 2 ಸ್ಪೂನ್ ಆಗುವಷ್ಟು ಸಾಸಿವೆನ ತಗೊಳ್ಳೋಣ. ನೆಕ್ಸ್ಟ್ ನಾವು ಬೇಲೀಫ್ ಅಥವಾ ಪಲಾವ್ ಎಲೆ, ಈ ಪಲಾವ್ ಮಾಡಲಿಕ್ಕೆ ನಾವು ಉಪಯೋಗಿಸ್ತೀವಲ್ಲ ಆ ಎಲೆನ 3ರಿಂದ 4 ತಗೊಳ್ಳೋಣ. ನೆಕ್ಸ್ಟ್ ನಾವಿದಕ್ಕೆ ಬೆಳ್ಳುಳ್ಳಿನ ಹಾಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ ನೋಡಿ, ಸಿಪ್ಪೆ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಈ ರೀತಿ ಕ್ರಷ್ ಮಾಡಿ ನಾವು ಹಾಕ್ಕೊಳ್ಬೇಕು. ಇಲ್ಲಿ ನಾವು ತೆಗೆದುಕೊಂಡಂಥ ಎಲ್ಲ ಪದಾರ್ಥಗಳು ತುಂಬಾ ರಿಚ್ ಆದಂಥ ಮೆಡಿಸಿನಲ್ ವ್ಯಾಲ್ಯೂಸನ್ನು ಹೊಂದಿದೆ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ನೆಕ್ಸ್ಟ್ ನೋಡಿ, ಜಜ್ಜಿದಂಥ ಬೆಳ್ಳುಳ್ಳಿನ ನಾವು ಈ ಎಳ್ಳೆಣ್ಣೆಗೆ ಹಾಕೊಳ್ಳೋಣ. ನೋಡಿ, ಆಯಿಲ್ ಚೆನ್ನಾಗಿ ಕಾಯ್ತಾ ಇದೆ, ಅಂದರೆ ನಿಧಾನವಾಗಿ ನೊರೆ ಬರ್ತಾ ಇದೆ. ಸ್ಟವನ್ನು ಮಾತ್ರ ಸಿಮ್ಮಲ್ಲೇ ಇಟ್ಕೋಬೇಕು. ಇವಾಗ ನಾವು 10ರಿಂದ 15 ತುಳಸಿ ಎಲೆಗಳನ್ನು ಹಾಕೊಳ್ಳೋಣ. ನೀವು ಕಪ್ಪು ತುಳಸಿನಾದರೂ ಹಾಕ್ಬೋದು, ಇಲ್ಲ ರಾಮ ತುಳಸಿನಾದರೂ ಸೇರಿಸ್ಕೊಳ್ಬೋದು. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ನಾವು ತೂಕವನ್ನು ಬರೀ ನಾವು ಫಿಗರ್ ಮೇಂಟೈನ್ ಮಾಡ್ಕೊಳ್ಬೇಕು, ಇಲ್ಲ ನಮ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ತೂಕವನ್ನು ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳೋದಲ್ಲ, ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಓವರ್ ವೆಯ್ಟ್ ಆಗ್ತಾ ಬಂದ್ವಿ ಅಂದರೆ ಹಲವಾರು ರೀತಿಯ ಕಾಯಿಲೆಗಳು ನಮಗೆ ಬರುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಹಾಗಾಗಿ ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ ನೋಡಿ. ನೆಕ್ಸ್ಟ್ ತಕ್ಷಣವೇ ನಾವು ಇದಕ್ಕೆ ಒಂದು 5ರಿಂದ 6 ಕರ್ಪೂರವನ್ನು ಹಾಕ್ಕೊಳ್ಳೋಣ.
ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡೋಣ. ಕರ್ಪೂರ ಈ ಆಯಿಲ್ ಹೀಟಲ್ಲೇ ಚೆನ್ನಾಗಿ ಅಲ್ಲೇ ಕರಗಿಬಿಡುತ್ತೆ. ಈ ರೀತಿ ತಯಾರಿಸಿದಂಥ ಆಯಿಲು ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಬೊಜ್ಜಾಗಿದ್ದರೆ, ಕೊಬ್ಬಾಗಿದ್ದರೆ ಅದನ್ನು ಕರಗಿಸುತ್ತೆ. ಅಂದರೆ ಈ ಆಯಿಲನ್ನು ನಾವು ಉಪಯೋಗಿಸಿ ಅಲ್ಲಿ ಲೈಟಾಗಿ ಮಸಾಜ್ ಮಾಡಬೇಕು. ಇದರಿಂದ ನಮ್ಮ ಸ್ಕಿನ್ ಒಳಗಡೆ ಇರುವಂತಹ ಒಂದು ಫ್ಯಾಟ್ ಇರುತ್ತಲ್ಲ, ಅದು ಬರ್ನ್ ಆಗ್ತಾ ಬರುತ್ತೆ. ಇವಾಗ ನೋಡಿ, ಈ ಆಯಿಲ್ ತಣ್ಣಗಾಗಿದೆ. ಇದನ್ನು ನಾವಿವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೀವು ಮಾರ್ಕೆಟಲ್ಲಿ ಫ್ಯಾಟ್ ಬರ್ನ್ ಆಯಿಲನ್ನು ತೊಗೊಂಡ್ರೆ ಎಷ್ಟೊಂದು ದುಡ್ಡನ್ನು ಕೊಡಬೇಕು. ಆದರೆ ಮನೆಯಲ್ಲೇ ನಾವು ಯಾವುದೇ ರೀತಿಯ ನಮಗೆ ಸ್ಕಿನ್ನಿಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ತುಂಬಾ ಹೈಜೆನಿಕ್ ಆಗಿ ಆಯುರ್ವೇದಿಕ್ ರೀತಿಯಲ್ಲಿ ನಾವು ನ್ಯಾಚುರಲ್ ಆಗಿ ಮನೇಲಿ ಸಿಗುವಂಥ ಪದಾರ್ಥದಿಂದ ನೋಡಿ ಎಷ್ಟು ಅದ್ಭುತವಾದಂಥ ಆಯಿಲನ್ನು ತಯಾರಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ. ಇದನ್ನು ನಾವು ಈ ರೀತಿ ಆಯಿಲನ್ನು ತಗೊಂಡು ನಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ಬೊಜ್ಜು ಅಥವಾ ಕೊಬ್ಬು ಜಾಸ್ತಿ ಇರುತ್ತೆ ಅಂದರೆ ತೋಳಿನ ಭಾಗದಲ್ಲಿದ್ದರೆ, ತೊಡೆಯ ಭಾಗದಲ್ಲಿದ್ದರೆ, ಹೊಟ್ಟೆಯ ಭಾಗದಲ್ಲಿದ್ದರೆ ಆ ಭಾಗದಲ್ಲಿ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ಈ ರೀತಿ ನೀವು ಮಾಡೋದ್ರಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದರಿಂದ ಆ ಭಾಗದಲ್ಲಿ ಒಂದು ಹೀಟ್ ಕ್ರಿಯೇಟ್ ಆಗುತ್ತೆ. ಚರ್ಮದಲ್ಲಿ ಡೀಪಾಗಿ ಸೇರಿಕೊಂಡಂಥ ಫ್ಯಾಟು ಬರ್ನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಯಾವುದೇ ರೀತಿಯ ಟಾಕ್ಸಿನ್ ಇದ್ದರೂ ಕೂಡ ಹೊರಹಾಕಲ್ಪಡುತ್ತೆ. ಇದನ್ನು ನೀವು ಯಾವಾಗ ಮಾಡ್ಬೋದು ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿ ಮಸಾಜ್ ಮಾಡ್ಬೋದು, ಇಲ್ಲ ಸ್ನಾನಕ್ಕೆ ಹೋಗೋದಕ್ಕಿಂತ 1 ಗಂಟೆ ಮೊದಲು ನೀವು ನೀಟಾಗಿ ಮಸಾಜ್ ಮಾಡಬೇಕು. ಅಂದರೆ ಸ್ವಲ್ಪ ಡೀಪಾಗಿ ಪ್ರೆಸ್ ಮಾಡಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅಲ್ಲಿ ಒಂದು ಹೀಟ್ ಕ್ರಿಯೇಟ್ ಆಗುತ್ತೆ. ಇದರಿಂದ ಫ್ಯಾಟ್ ಬರ್ನ್ ಪ್ರೋಸೆಸ್ ತುಂಬ ಚೆನ್ನಾಗಿ ನಡೆಯುತ್ತೆ. ಈ ರೀತಿ ನೀವು ತಯಾರಿಸಿದಂಥ ಆಯಿಲನ್ನು ಒಂದು ಬಾಟಲಿಗೆ ಹಾಕಿಟ್ಕೊಂಡ್ರೆ 3 ಮಂತ್ಸ್ವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇವಾಗ ನಾವು ಒಳ್ಳೆಯ ಒಂದು ಸೂಪರ್ ಆಗಿರುವಂಥ fat burning oil ಹೇಗೆ ತಯಾರಿ ಮಾಡೋದು ಅಂತ ನೋಡ್ಕೊಂಡ್ವಲ್ಲ, ಅದೇ ರೀತಿ ನಾವು ಫಾಸ್ಟಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ದೇಹದ ಒಳಗೂ ನಾವು ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಸೇವನೆ ಮಾಡಬೇಕು. ಇವಾಗ ನಾನು ಹೇಳುವಂತಹ ವೆಯ್ಟ್ ಲಾಸ್ ಡ್ರಿಂಕ್ ಅಂತೂ ತುಂಬಾ ಸೂಪರ್ ಫಾಸ್ಟಾಗಿ ನೀವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅದೇ ಹೇಗೆ ಅಂದರೆ ನಮ್ಮ ಮೆಟಾಬಾಲಿಸಮನ್ನು ಇದು ರೈಸ್ ಮಾಡುತ್ತೆ. ನಾವು ತಿಂದಂಥ ಆಹಾರವನ್ನು ಚೆನ್ನಾಗಿ ಡೈಜೆಸ್ಟ್ ಮಾಡಲಿಕ್ಕೆ ಮತ್ತು ಬೇಡವಾದಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ ಈ ಡ್ರಿಂಕ್ಸ್ ತುಂಬಾ ಒಳ್ಳೆಯದು. ಇವಾಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ 1.5 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾವು 1 ಸ್ಪೂನ್ ಜೀರಿಗೆ ಸೇರಿಸೋಣ. ಜೀರಿಗೆ ಅಂತೂ ತೂಕ ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನನ್ನ ಹಲವಾರು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಜೀರಿಗೆ ಸೇವನೆ ಮಾಡ್ತಾ ಬಂದರೆ ತೂಕ ಬೇಡ ಅಂದರೂ ಕಡಿಮೆ ಆಗುತ್ತೆ ಮತ್ತು ಡೈಜೆಷನ್ ಪವರ್ ತುಂಬಾ ಇದಕ್ಕಿದೆ. ಹಾಗಾಗಿ ನೆಕ್ಸ್ಟ್ ನಾವು ಓಂಕಾಳನ್ನು ಸೇರಿಸ್ತಾ ಇದ್ದೀನಿ. 1 ಸ್ಪೂನ್ ಓಂಕಾಳನ್ನು ನಾವು ಇದಕ್ಕೆ ಸೇರಿಸ್ಬೇಕು. ಸೇರಿಸಿ ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೋಬೇಕು ನೋಡಿ ಈ ರೀತಿ. ಕೆಲವರು ಓಂಕಾಳನ್ನು ಅಜ್ವಾನನು ಅಂತ ಕರೀತಾರೆ.
ಒಂದು 2ರಿಂದ 3 ನಿಮಿಷದವರೆಗೂ ಚೆನ್ನಾಗಿ ಬಾಯ್ಲ್ ಆಗಬೇಕು. ಇಲ್ಲಿ ನಾವು 1.5 ಲೋಟ ನೀರನ್ನು ತೊಗೊಂಡಿದ್ದೀವಲ್ಲ, ಅದು 1 ಗ್ಲಾಸಿಗೆ ಬರಬೇಕು. ಹಾಗಾಗಿ ನೋಡಿ, ಸ್ಟವನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಚೆನ್ನಾಗಿ ಅದು ಅಲ್ಲೇ ಬತ್ತಬೇಕು. ನೋಡಿ, ಈ ಥರ ಕಲರ್ ಬಂದಾಗ ಸ್ಟವನ್ನು ಆಫ್ ಮಾಡಿಬಿಡಿ. ಇವಾಗ ಇಲ್ಲಿ ನಾನು ಹೇಳಿದಂಥ ಎರಡೂ ಮನೆಮದ್ದುಗಳು ತುಂಬ ಫಾಸ್ಟಾಗಿ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಳ್ಳೆಯದು. ಅದರಲ್ಲೂ ಹೊಟ್ಟೆ ಭಾಗ ಮುಂದೆ ಬಂದಿದ್ರೆ ಹೊಟ್ಟೆ ಭಾಗ ಕರಗಲಿಕ್ಕೆ ಇದು ತುಂಬಾ ಒಳ್ಳೆ ಮನೆಮದ್ದು. ಇವಾಗ ನೋಡಿ, ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಾವು ಇದನ್ನು ಬಿಸಿ ಬಿಸಿ ಇರ್ತಾ ಕುಡಿದ್ರೆ ತುಂಬಾ ಒಳ್ಳೆಯದು. ನೀವು ಬೇಕಾದರೆ ರುಚಿಗೆ ಇದಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡ್ಕೊಳ್ಬೋದು, ಬಟ್ ಬೆಲ್ಲ ಸೇರಿಸೋದೇ ಬೇಡ. ಹಾಗೆ ಇದನ್ನು ಕುಡೀರಿ, ತುಂಬಾ ಒಳ್ಳೆಯದು. ತುಂಬ ಜನ ಹೇಳ್ತಾರೆ ಬೆಳಗ್ಗೆ ಕುಡಿಲಿಕ್ಕೆ ನಮಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಅಂಥವರು ರಾತ್ರಿ ಊಟ ಆದಮೇಲೆ ಕುಡಿದ್ರೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಆದಷ್ಟು ಬೆಳಗ್ಗೆ ಕುಡಿಯೋದು ತುಂಬ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎರಡೂ ಮೆಥಡನ್ನು ನೀವು ಫಾಲೋ ಮಾಡಿ ತುಂಬ ಬೇಗ ಒಳ್ಳೆ ರಿಸಲ್ಟ್ಸ್ ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ಆದಷ್ಟು ತುಂಬಾ ಕಡಿಮೆ ಪ್ರಮಾಣ ಆಹಾರವನ್ನು ಸೇವನೆ ಮಾಡಬೇಕು. ತರಕಾರಿಗಳನ್ನು ಜಾಸ್ತಿ ತಿನ್ನಿ, ನೀವು ಅಕ್ಕಿ ಅಥವಾ ಗೋಧಿ ಪದಾರ್ಥಗಳನ್ನು ಕಡಿಮೆ ಪ್ರಮಾಣದಲ್ಲಿ ತಿನ್ನಿ. ಚಪಾತಿ ಮತ್ತು ರೈಸ್ ಎಲ್ಲ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿ. ನಾವು ಈ ರೀತಿ ಮನೆಮದ್ದುಗಳನ್ನು ಮಾಡ್ತಾ ಇದ್ದೀವಿ, ಆರಾಮಾಗಿ ಜಾಸ್ತಿ ತಿನ್ಬೋದು ಅಂತ ಅಂದರೆ ತೂಕ 100% ಕಡಿಮೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಆದಷ್ಟು ಹಿತಮಿತವಾಗಿ ಪ್ಲ್ಯಾನ್ ಮಾಡಿ ಊಟ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದ್ರ ಜೊತೆಗೆ ಕೆಲವೊಂದು ಯೋಗಾಸನ ಮಾಡೋದ್ರಿಂದಲೂ ಕೂಡ ಈಸಿಯಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ಅದರಲ್ಲಿ ಧನುರಾಸನ, ಈ ಆಸನದಿಂದ ಹೊಟ್ಟೆ ಭಾಗಕ್ಕೆ ತುಂಬಾ ಒಳ್ಳೆ ಎಕ್ಸಸೈಸ್ ಸಿಗುತ್ತೆ. ಹೊಟ್ಟೆ ಬೊಜ್ಜು ಕರಗಲಿಕ್ಕೆ ಇದು ತುಂಬಾ ಒಳ್ಳೆಯದು ನೋಡಿ. ಇನ್ನೊಂದು ನೌಕಾಸನ ಅಂತ ಹೇಳಿ ನೋಡಿ, ಇದು ಕೂಡ ನಮ್ಮ ಹೊಟ್ಟೆ ಭಾಗಕ್ಕೆ ತುಂಬ ಒಳ್ಳೆ exercise ಸಿಕ್ಕಾಗತ್ತೆ.
Inhale and slowly raise your legs while making sure to keep them straight.
ಹೊಟ್ಟೆ ಬೊಜ್ಜು ಕರಗಲಿಕ್ಕೆ ಇದು ತುಂಬಾ ಒಳ್ಳೆಯದು.
Pull your toes up and raise your legs as high as possible while trying to reach the toes with your arms.
ಇವೆಲ್ಲ ಆಸನಗಳು ನೀವು ಮಾಡೋದ್ರಿಂದ ಈಸಿಯಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು.
Breathe calmly, hold the body at an angle of 45 degrees.
ತುಂಬಾ ಸಿಂಪಲ್ ಆಗಿರುತ್ತೆ. daily ನೀವು ಒಂದು 10 minutes ಈ ಆಸನಗಳನ್ನು ಮಾಡಿ ಮತ್ತು ನಾನು ಹೇಳಿದಂಥ ಮನೆಮದ್ದುಗಳನ್ನು ಫಾಲೋ ಮಾಡಿ 100% ನೀವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.